video ಇಷ್ಟ ಆದಲ್ಲಿ ಲೈಕ್ ಅನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಸೈಡಿಗೆ ಕಾಣಿಸ್ತಲ್ಲ ಗಂಟೆ, ಟಂಗ್ ಅನ್ನು ಹೊಡ್ರಿ.
ಏನಾಡ್ದ ತಪ್ಪಲ್ಲ, ಏನು ಕಾಣಿಸಿಲ್ಲ ಭಾಳ ದಿನಕ್ಕ.
ನಮ್ಮ ಊರಿಗೆ ಹೋಗಿದಣ, ನಮ್ಮ ಅತ್ತಿ ಮಗಳಿಗೆ ನೋಡ್ಕ.
ನಿನಗೂ ಹೆಣ್ಣು ನೋಡ್ತಾರೆ?
ಹ್ಞೂ ಅಣ್ಣ.
ಎಲ್ಲೋ ನಿನಗೆ ಹೆಣ್ಣು ಬೀಳ್ತಾವ?
ಯಾಕಣ್ಣ ನನ್ ಗಣಸಿಲ್ಲ ಅಣ್ಣ?
ಗಣಸಿದ್ಯಲ್ಲ ನೀ? ಗಣಸಿದ್ದೀನಿ.
ಹೋಗ್ಬೇಡಪ್ಪ, ಅಪ್ಪ ಆಸೆ ಮಾಡೈತೆ ಅಣ್ಣ ನಂಗೆ. ನೀ
ಆಸೆ ಅಲ್ಲಕ್ಕೆ ಏನದ, ನೀ ಅಟ್ ಹೊಲಸೇ ಇದ್ದೀವಿ ನೋಡು, ಮಗನ್ ಕೂಗುದ ನೋಡು, ಎಟ್ ಹೊಲಸ್ ನಾರಾಗತ್ತವ. ಬರ್ಸರೇ.
ನೀ ಉದ್ರಿ ಮಾತಾಡಿ ಬಿಡೋಣ, ಒಂದ್ ನಿಮಲ ಅದನ್ನ ಕೊಡು.
ಎಲ್ಲಿದೆ ಮಾಡು ತಂಬಕ್ ತಿಲ್ಲಗತ್ತಲ್ಲ ಈಗ ಜಮಾನ್ ಹೆಂಗ್ ಬಂದದ ಈಗ ಲಾಕ್ಡೌನ್ ಬಿದ್ದಿಲ್ಲ.
ಅದಕ್ಕೆ ಇದಕ್ಕೆ ಏನ್ ಸಂಬಂಧ ಅಣ್ಣ? ನಿಮ್ಮಲ್ಲ ಕೊಡು ನನಗ.
ಈಗ ರೊಕ್ಕ ಕೊಡ್ತೀನಿ, ಪಾರಕ್ ಕರ್ಸು. ನಾ ರೊಕ್ಕ ಕೊಡ್ತೀನಿ, ಹೋಗಿ ತರ್ಲಕ್ ಪಾರೆ ಹೋಗ್.
ಹಿಂಗತಿ ಇಲ್ಲಿ ಚುಕ್ಕೊಂಡು ನೋಡ್ತೀನಿ ನಾವು. ಅಲ್ಲೊಬ್ಬ ಕೂತನ್ಲ.
ಅಣ್ಣ ಕರೆದು
ಈಗ ತಮ್ಮ ವಿಮಲ್ ತೊಗೊಂಬರೋ.
ರೂಪಾಯಿ ಬರಲ್ಲ ಅಣ್ಣ, ನೂರು ರೂಪಾಯಿ ಬರ್ತದ.
ಹತ್ತು ರೂಪಾಯಿ ಬರಲ್ಲ, ಎಂಬರ್ತಾವನು ರಾಜ್ ಮೇಲೆ ಖರೀದಿ ಮಾಡತ್ತೇನೋ.
ಎಲ್ಲಿ?
ಸಿಗಲ್ಲ ಏನೋ ಈಗ? ಇಲ್ಲ ಕೊಡ, ಶಂಬರ್ ರೂಪಾಯಿ ಭಾಳ ಆಗಲ್ಲ. ಏ ಎರಡು ತುಟ್ಟ ನಡಿ ಬಾ, ಫೋನ್ ಬಾ, ಫೋನ್ ಮಾಡು ಜಲ್ದಿ ತೊಗೊಂಬತ್ತ ಬರದ.
ತೋಟ ನಾವರ ಈ ಕಡೆ ಬಂದ್ ಕೂತ ಪಾರ ನೋಡುವ, ಅಲ್ಲಿ ಕೂತದಾನ ಹೋಗಿ ನಡಿ ನೋಡೋಣ.
ಅಣ್ಣ. ಏ ತಮ್ಮ, ಇಲ್ಲಿ ಬಾ.
ಹಾ ಅಣ್ಣ, ಬಂದ ಬಂದ.
ಯಾಕೋ ತಮ್ಮ ಹೋದ ಆ ಕಡೆ? ಹೆಂಗ ಬ್ರ್ಯಾಂಡ್ ಅವ ನಮ್ಮ ತಗೋ ಕಟ್ತ ಬಾ ಈ ಕಡೆ.
ಅಣ್ಣ, ನಾ ಊರ ತಿರ್ಗಾಡಿ ಅಣ್ಣ, ವಿಮಾನ ಸಿಕ್ಕಿಲ್ಲ ಅಣ್ಣ.
ಬಾ ಸಿಕ್ಕಿಲ್ಲ.
ಕಲ್ಯಾಣ ಮಲ್ಯಾಂದು ಎಲ್ಲ ತಿರುಗಾಡಿ ಅಂಗಡಿ.
ಹ್ಞೂ ಅಣ್ಣ, ತಿರ್ಗಾ ತಿರ್ಗಾ ಸಾಕಾಗ್ಯದ.
ಟೊಪ್ಪಲ್ ಏನೋ ಹಿಮಾಲಯ ಸಿಗಲ್ಲ. ಹ್ಯಾ ಮಾಡೋಣ, ಮೂರ್ ದಿನ ಊಟನೇ ಮಾಡಿಲ್ಲ ನಾನು. ನೀ ಮೂರ್ ದಿನ ಅಂತ ನಾ ಮೂರ್ ದಿನ ಸಂಡಾಸ್ ಮಾಡಿಲ್ಲ, ಸಂಡಾಸ್.
ಕೊಟ್ಟಿತ್ತು ಅಣ್ಣ ನೀ.
ಏ ಬಾರೋ ಓ ತುಪ್ಪದ, ಇಬ್ರು ಅವ್ರ ಇದ್ದಿದ್ದೇವ ಬಾ ನೀ ಈ ಕಡೆ ಬಾ. ನಿನಗೆ ಊಟ ಹೋಗಲ್ಲ ಅಟ್ಟೆ, ನನ್ ಸಂಡಾಸ ಬರಲ್ಲ. ಎರಡು ಬಂದು ಹೆಂಗಿದ್ದಿದೆ ಬಾ ಬಾ. ಏನ್ ಒಂದ್ ಹೋಸ್ ಕುಡಿದ್ರೆ ಆಗದ ಹೋಗದ, ಬಾ ಕುಂದ್ರ.
ಎಲ್ಲ ಹಾಡ್ತಿಲ್ಲ, ಹಿಮಾಲ ಬೇಕು. ಹಂಗ ನೋಡೋಣ, ನಮ್ ದೋಸ್ತ ಕಾಳೆ ಕಾಳೆ ಫೋನ್ ಹಚ್ಚಿದ. ಹಲೋ, ಏ ಕಾಳೆ.
ನಮಸ್ಕಾರಪ್ಪ. ನಮಸ್ಕಾರ
ಹಾಂ
ದೇವ್ರ.
ಅಣ್ಣ.
ವಿಮಲ್ ಬ್ರ್ಯಾಂಡ್ ನಮ್ದು.
ಹಿಮಾಲಣ್ಣ, ಅದೇ ಒಂದು ಪ್ಲೇಸಿಗೆ ಹೋಯ್ತೀನಿ ನಿಂದ ನೀವು.
ಅವನೇ ನನಗ್ ಬೇಕು.
ಹ್ಞೂ, ಒಬ್ಬನ ಬರ್ಲವ. ಹ್ಞೂ.
ಯಾಕೆ ಮೂರ್ ಮೂರ್ ದಿವಸ ಅವ ಊಟ ಮಾಡಿಲ್ಲ, ಮೂರ್ ಮೂರ್ ದಿವಸ ನಾ ಸಂಡಾಸ ಮಾಡಿಲ್ಲ. ಏ ಅಟ್ ಹೊಲಕ್ ತಿಳ್ಕೊಬೇಡ, ನಾವ್ ಅಟ್ ನಿಯತ್ಲಿಂದಿದ್ದೇವೆ ಈಗ.
ಏನು? ಹ್ಞೂ,
ಹ್ಮ್
ಹಚ್ತೀನಿ ಅಣ್ಣ ಒಬ್ಬನ ಫೋನ್.
ಹ್ಮ್ ಹಚ್ಚ ನಡಿ ಹೋಗೋಣ, ನಮ್ಗೆ ತಲೆ ಊಟ ಅಲ್ಲ ನೋಡಿ.
ಹಲೋ.
ಹಲೋ ಆಕಾಶ್ ಭಾಯ್,
ಹ್ಮ್ ಆ ಕಡೆ ಹೊಲಗತ್ತಾನ,
ಹಾ ಹೇಳು ಕಾಯ.
ಹ್ಮ್ ಆ ಕಡೆ ಹೊಲಗತ್ತಾನಲ್ಲ, ಏನ್ ಹೇಳ್ತಾನ ನೀನು?
ಎಲ್ಲಿದ್ದೀವಿ ಅಣ್ಣ?
ನಾ ಹಳೆ ಅಡ್ಡದಾಗ ಇದ್ದೀನಿ.
ಎರಡು ಹಿಮಾಲ್ ಬೇಕಿದ್ವು ಅಣ್ಣ ನಮ್ಗೆ.
ಏನು ಎರಡು ಇಮಲ್ ಬೇಕು? ನಮ್ಮ ಬಲ್ಲಿ ಟನ್ ಗಟ್ಲೆ ತುಂಬ ನಿನ್ಗೆ ಎರಡು ಇಮಲ? ಹಾಂ ಹಾಂ ಕೊಡ್ತೀನಿ ತಗೋ. ಬಾ ಕಾಳೆ, ಅಡ್ಡಕ್ಕೆ ಬಾ, ನಮ್ಮ ಹಳೆ ಅಡ್ಡಕ್ಕೆ.
ನಡಿ ಅಣ್ಣ, ಸಾವ್ಕಾರ ಅಡ್ಡಕ್ ಬಾ ಅಂದ್ರ ಹಿಮಾಲ್ ಸಿಗ್ತಾವತ್ತ.
ಸಿಗ್ತಾವತ್ತ? ಹ್ಞೂ ನಡಿ ಹೋಗೋಣ ನಡಿ.
ಹ್ಞೂ, ನಡಿ ಅಣ್ಣ.
ನಡಿ. ಮೂರ್ ನಾಲ್ಕು ಈಗ ಮೂರ್ ನಾಲ್ಕು ಅಲ್ಲಿ ಐದ್ ಆರ್ ಅಲ್ಲಿ ಎಂಟ ಹತ್ತ ಅಲ್ಲಿ ಅದು ವಿಮಾನ ತೊಗೊಂಡೇ ಬರ್ಬೇಕು ಈಗ ನಡಿ.
ಹಿಮಾಲ. ಹ್ಞೂ ಹ್ಞೂ, ಒಟ್ಟು ಹಿಮಾಲ್ ಸಿಗ್ತಾವ, ನಡಿ ಅಣ್ಣ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit. I got no.
ಕಾರ್ ಕುಂದಿರ್ತಿ? ಹಾ ಹಿಂಗ್ ಬಾ ಅದಿಗೆ.
ಏ ಅಣ್ಣ, ನಮ್ ಕಾಳಗ್ ಫೋನ್ ಹಚ್ಚಿದ, ಇಮಲ್ ಬೇಕತ್ತ ಅವನಿಗೆ.
ಹಾ ನಮ್ಮ ಹತ್ತಮ ಸಂಡೆ ಕೇಳ್ತೀನಿ ನನಗೆ.
ಏ ಅಣ್ಣ, ನಮ್ ಕಾಳಾಗ ಇಮಲ್ ಬೇಕ ಇವತ್ತ.
ಏ ಸಾವಕಾಶ ಹತ್ತಮ ಸಿಹಿ ಕೇಳಿಸ್ತಾವ ನಮಗ ಹಿಂಗೆ ಅಷ್ಟೇ. ಯಾಕಾಳ ಹೇಳಿ ಪಾಟ್ನೆ ಕರ್ಸ್ನಿ ಅವನಿಗೆ. ನಾವು ನಮ್ಮ ಅಡ್ಡದಾಗ ತುಂಬಾ ವಿಮಾನಗಳು ಎಟ್ ಬೇಕು ನಿನಗೆ ಹೇಳಿ. ಈಗ ಹೇಳ ಗಸ್ತಾನ ತರ್ಸ, ಈಗ ಬಾ ತುಟ್ಟಿ ಆಗ್ಯಾವ ನಂಬಲ್ಲಿ ವಿಮಾನಗಳು, ಮತ್ತ್ ಈಗ ನಮ್ಗೆ ಎಲ್ಲಿ ಹುಡುಕಿದ್ರ
ಆಯ್ತಣ್ಣ, ಹೇಳೇನಿ ಹೊಂಟ್ರ.
ತಮ್ಮ ಒಳಗ ಹೋಗಿ ಒಟ್ಟ ವಿಮಾನಗಳು ಎಟ್ಟಿರ್ತೀನಿ, ಒಟ್ಟು ಡಿಗ್ಗಿ ಹಾಕೋರು ಒಟ್ಟ ಮುಂಚೆ ಇವು ಅದಕ್ಕ.
ಹಾಂ, ಆಯ್ತು ರೀ ಸಾವ್ಕಾರ.
ಏನ್ ಇಂಗ್ಲೀಷ್ ಕಲ್ತಾರ ಅವ್ರಿಗೆ?
ನಮಸ್ಕಾರ ರೀ ಸಾವ್ಕಾರ.
ಕೆಳಗಿಳಿ ವಿಮಾನ ಕಾಡ್ತಾವ ತಿಳಿಲಿಕತ್ತದ ನಿನಗ? ಡೇಂಜರ್
ಹ್ಞೂ, ಡೇಂಜರ್ ನಾವು ಮನುಷ್ಯ.
ನೋಡ, ಹೊಡೆದು ಕಲ್ಯಾರ ಕಡೆ
ಗೋಡನ್ ತುಂಬ ಒಟ್ಟು ಹಿಮಾಲಯವ.
ವಿಮಾನ ಒಳಗ ಹಾಕಿ ಮುಚ್ಚಾರ ನಮಗ.
ಏನ್ ಮಾಡ್ತೇನೆ ನಿನ್ಗೆ ಗೊತ್ತಿಲ್ಲ, ನೋಡಂಬ.
ನೋಡ್ರಿ ಬಂದ್ ವಿಷಯ ಪಾಟ್ನೆ.
ಮಾಲಕ್ರ, ಒಂದ್ ಮೂರ್ ನಾಲ್ಕು ಹಿಮಾಲ್ ಬೇಕಾಗ್ಯಾವ್ರಿ.
ವಿಮಾನ
ಹ್ಞೂ ರೀ.
ನಾಲ್ಕು ವಿಮಾನ ಬರ್ರಿ ಬರ್ರಿ ಕುಂದ್ರ ಇಲ್ಲಿ.
ಹ್ಞೂ ರೀ.
ಮಾಲಕರ ಅದಲ್ಲಿ ದೊಡ್ಡ ದೊಡ್ಡ ಮನಸ್ಸು ಮಾಡಿದ್ರು.
ಹ್ಞೂ ನಡಿ, ಹಿಮಾಲ್ ತೊಗೊಂಡ್ ಹೋಗುದು ಬಿಡಮ್ಮ.
ನಡಿ ನಡಿ.
ಯಾಕೆ ಬಂದಿತ್ತಿರೋ ತಮ್ಮ ಕುಂದ್ರ ತಳಗ.
ತಮ್ಮ ಕುರ್ಚಿ ತುಂಬಾರು.
ಏಯ್ ಯಾವ್ದು ವಾಸ್ದಂದ್ರೆ ಎದಿ ಮ್ಯಾಗ ಆ ಕಡೆ ಹೋಗಿ ಬಿದ್ದಿ.
ಇಲ್ರಿ ಸರ್.
ಆತಂದ್ರ ಸಾವ್ಕಾರ ಮುಂದೆ ಕುರ್ಚಿ ನಾಟಕ ಹಚ್ಚಿದೇನ ನಾಲ್ಕು ಮಾಲ ಕಾಲಾಗ.
ಹಾ ಸರ್. ಹಾ ಸರ್. ಅಯ್ಯಯ್ಯೋ ಅಯ್ಯಯ್ಯೋ, ನೋಡು ಮಡ್ಬೇಕ ಕಾಣಕತ್ತದ್ರು.
ಮಾಲಕ್ ಚಡ್ಡಿನೇ ಹಾಕಿಲ್ಲ ಅಲ್ಲ.
ಹೋಲ್ ಬಿಡು ಅಣ್ಣ, ಗೊತ್ತೈತೆ ಸೌಕರ್ ಹೊಡ್ಯಂಗಿದ್ದೀನಿ.
ಏ ಏನ ಜೋರ್ ಮಾತಾಡತ್ರಿ?
ಏನಿಲ್ರಿ ಮಾಲಕ.
ನಿನ್ ದಟ್ಟ ಹಾಲು ಹೋದ್ ಬಂದ ಮುಂದ ನೀವು ಹಿಂದೆ ಕುಂದ್ರ ಅವನಿಗೆ ಮುಂದೆ ಕುಂದ್ರ ತಮ್ಮ. ತಮ್ಮ ಎಲ್ಲ ಹೇಳಿದಲ್ಲ ನನ್ನ ಬಗ್ಗೆ, ವಿಮಲ್ ರೇಟ್ ಗೀಟ್ ಎಲ್ಲ ಹೇಳಿದಲ್ಲ ಬರೋಬ್ಬರ ಅವರಿಗೆ.
ಇನ್ನ ಹೇಳಿಲ್ಲ, ಏನು ಹೇಳಿಲ್ರಿ, ನೀವೇ ಹೇಳ್ಬಿಡ್ರಿ.
ನಾನೇ ಹೇಳ್ಬಿಡ. ಹಾ ಹೇಳ್ರಪ್ಪ.
ಮಾಲಕ್ರ, ಒಂದ್ ವಿಮಲ್ ಕೆಟ್ರಿ.
ಒಂದ್ ಮಾಲಕ ಹತ್ತು ಸಾವಿರ ರೂಪಾಯಿ. ನಿಮ್ಮ ನಾಲ್ಕು ಬಡಿರಿ ನಲ್ವತ್ತು ಸಾವಿರ ರೂಪಾಯಿ ಆಗ್ತದ.
ಏನ್ ನೋಡಣ್ಣ, ಹತ್ತು ಸಾವಿರ ರೂಪಾಯಿ ಒಂದೊಂದ್ ವಿಮಲ?
ನಿನಗೆ ಬೇಕಾ ಬೇಡ?
ಬೇಕಣ್ಣ, ಕಮ್ಮಿ ಮಾಡು.
ಸ್ವಲ್ಪ ಕಮ್ಮಿ ಮಾಡಿ ತೀರ್ಸ್ಕೊಟ್ಟು.
ಸಾವ್ಕಾರ ನೋಡ್ರಿ.
ಮಾಡ ಮಾಡಾಮಿ ಮುಂದಿನ ವಿಚಾರ ಮಾಡ.
ನೋಡತಮ್ಮ ಇಲ್ಲಿ ನೋಡೋರು ನಲ್ವತ್ತು ಸಾವಿರ ರೂಪಾಯಿ ಹೇಳಿನಿ, ಅವ್ರು ಎಷ್ಟು ಕಮ್ಮಿ ಮಾಡಲ್ಲ, ಎಷ್ಟು ಕಮ್ಮಿ ಮಾಡಮ್ಮ ಅಣ್ಣ? ಅಷ್ಟೊಂದು ಐದು ಸಾವಿರ ರೂಪಾಯಿ ಖಾಲಿ ಮಾಡೋಣ, ಭಾಳ ಆಗ್ತದೆ. ಒಂದು ಮೂವತ್ತೈದು ಸಾವಿರ ಅಷ್ಟೇ ಬರೋಣ. ಆಯ್ತು, ಫೈನಲ್ ಡಿಸಿಷನ್ ಆಗಬೇಕು. ಬಂದೆ ಅವ್ನು ಕೇಳೋ ದಾರಿಗೆ. ಏನ್ ರೀ ಏನು ಗುಸು ಗುಸು ಮಾತಾಡ್ತೀರಿ? ಏನಮ್ಮ ಪರ್ಸನಲ್ ಮಾತಾಡೋದ, ನಿನಗೆ ಏನಾರ ಬೇಕು ಬೇಡ? ಎಷ್ಟು ಕಮ್ಮಿ ಮಾಡಿದ್ರಿ ಮಲಕ? ಹಾ, ಎಷ್ಟು ಕಮ್ಮಿ ಮಾಡಿದ್ರಿ? ನಾ ಹೇಳ್ತೀನಿ ಎಲ್ಲ, ಒಂದ್ ಸ್ವಲ್ಪ ಸಮಾಧಾನ. ಏನ್ ತಿನ್ನಕತ್ತೀನಿ? ಸೂಪರ್ ಸೂಪರ್ Kannada ಬರ್ಬಾರ್ದು ಏನ ಮುಂದ ಏನಿದ್ರಿ ಇಲ್ಲಿ?
ಒಳಗಿನ ಗಾಸ್ತಾನ ಒಂದು ಹಿಮಾಲ್ ತಮ್ಮ.
ಮಲಕ ಒಂದು ವಿಮಲಿಗೆ ಐದು ರೂಪಾಯಿ ಅದ ರೀ.
ಹ್ಮ್
ನಾಲ್ಕು ವಿಮಲಕ್ಕ ಇಪ್ಪತ್ತು ರೂಪಾಯಿ ಆಗ್ತದೆ, ಇಪ್ಪತ್ತು ರೂಪಾಯಿ ಕೊಡ್ತೀನಿ ರೀ. ಲಾಸ್ಟ್ ಐವತ್ತು ರೂಪಾಯಿ ಕೊಡ್ತೀನಿ ನೋಡ್ರಿ.
ಐವತ್ತು ರೂಪಾಯಿ ಅದ್ರ ಕಾಗಲ ಬರಲ್ಲ ನಿಮ್ಗೆ, ಕಾಗಲ ಅದ್ರದ್ದು.
ನೋಡ್ರಿ ಸೌಕರ, ಇದು ಹೇತಿಲ್ಲ, ಇದು ಉಂಡಿಲ್ಲ, ಏನ್ ನಮಗೆ ವಿಮಲ್ ಸಲ್ಯಾಕ್ರಿ. ಇಲ್ರಿ ಅಣ್ಣ, ಅವ್ರಿಗೆ ಮತ್ತ ಅವ್ನ ಹೇಳಿದ್ರೆ ಎಲ್ಲ ವಿಮಲ್ ಗಿಮಲ್ ಕೊಡ್ತಾರ್ರಿ ಅಣ್ಣ. ಹಾ ಅಣ್ಣ, ನೋಡ್ರಿ ಸೌಕರ.
ನೋಡ್ರಿ.
ನಮ್ ಬ್ರ್ಯಾಂಡ್ ಏನ್ ಹೇಲಿಕ್ಕೆ ಯೂಸ್ ಮಾಡ್ತೀರಿ ನೀವು?
ಇಲ್ರಿ ವಿಮಲಕ್ಕ, ಅದು ತಿಂದ್ರೇನು ಹೇ
ನಾವು ಮುಂಜಾನೆ ಎಲ್ಲ ಅಂತಾರ ಮೈ ತಕೊಂಡ್ ತಿಂತೇವ್, ಅದಕ್ಕ ನೀವು ಹೇಲ್ ಅದ್ ತಿಂದ್ರೆ ಹೇತ್ ಬರ್ತದ ನಿಮ್ಗ.
ಹ್ಞೂ ರೀ.
ಏನ್ ಮಾತಾಡ್ತಿರೋ ಬ್ರ್ಯಾಂಡ? ನಮ್ ಬ್ರ್ಯಾಂಡ್ ನಮ್ ದೇವ್ರದು.
ಇವ್ರಿಬ್ರು ರೀ, ನಾ ತಿನ್ನಲ್ರಿ ಇವ್ರಿಬ್ರು.
ಇವ್ರೇನ?
ಇಲ್ರಿ ಅಣ್ಣ, ಅದು ಹೇಳ್ಬೇಕಲ್ಲ ಅಣ್ಣ.
ಹೋಲ್ ಬಿಡ್ರಪ್ಪ, ಅದ್ರ ರೇಟ್ ಮಾತಾಡ್ರಿ ಈಗ.
ರೇಟ್ ರೀ.
ಐವತ್ತು ರೂಪಾಯಿ ಕೊಡ್ತೀನಿ ನೋಡ್ರಿ ಮಲಕ್.
ಒಂದ್ ನಿಮಿಷ ನಮ್ ಗಡಿ ಕರಿತೀನಿ ತಡಿ. ಒಂದ್ ಚೊಟ್ಟಿಗೆ ಹೋದ್ರ ಒಂದ್ ಪಟ್ನ ಬಂದ ಮಗನ ನಿಂದಿರ್ತಾವಣ.
ಐವತ್.
ಪಟ್ನ ನಮ್ಮ ಹುಲಿ ಹೋಗ್ಯ ಹಿಮಾಲ ಕಾಲಾಗ. ಏ ಹಿಂಗ ಕಂಡಿರ ನೀಲ ಕಡೆ ಹೋಗ್ತೇವೆ.
ಏ ಹಿಮಾಲ್ ಇಲ್ರೋ.
ಹಾ ಮಗನ ಹಿಮಾಲಕ್ಕೆ ಕೈ ಹಾಕ್ಲಕತ್ತಿ. ಮೂವತ್ತೈದು ಸಾವಿರ ರೂಪಾಯಿ ತೋತಿರ್ತಾವ್ರಿ, ಇಲ್ಲ ರೆಡಿ.
ಹಾ.
ಏಯ್ ಮಾಡ್ಬೇಡ ಹಚ್ಕೊಡ್ರಿ ಅವ್ರು.
ಏನು ಓಡ
ಓಡಿ ಹೋದ್ರ ಅಣ್ಣ.
ಹೆಂಗ ಈಗ?
ಹಂಗ ನಾವ್ ಗೇಮ್.
ನಾ ಎಲ್ಲ ನಿಂದಿರ್ತೀನಿ, ಒಣದ್ ಬಿಡು, ನಡಿ ಹೋಗಣ. ಹೆಂಗ ಹೋಗ?
ನಡ್ರಿ ಅದ್ ನೋಡ್ರಿ.
ನಮ್ ಕಾಲ್ ಇಟ್ರಿ ಎಲ್ಲಿ ಕರ್ಕೊಂಬಂದೆ ಅರೆ ಅಂತ ಎಂತ ಕ್ಯಾಂಡಿಡೇಟ್ ಅಂದ್ವಿ.
ನಮ್ಗೇನ್ ಗೊತ್ತ್ರಿ, ಚಲೋರ ನಾ ಹೇಳೇನ್ರಿ.
ನಾವು ನಮಗೆ ಹಿಮಾಲ ಸಿಗಲ್ಲ ಈಗ. ನಾವು ಇಲ್ಲಿ ನಿಂತಿಲ್ಲ, ಇವಾಗ ಮೂರು ರೂಪಾಯಿ ಹಿಮಾಲ ಕೊಡ್ಬೇಕು ಈಗ. ಏ ಬರ್ರ ಬರ್ರ ಹಿಮಾಲ ಇರ್ರಿ ಒಟ್ಟು. ಹೌದು, ಅಲ್ಲೇ ನಮ್ಮ ರೂಮ್ನಾಗ ಇಡ್ರಿ. ಮತ್ತೆ ಯಾವ್ದ್ರ ಬರ್ಲ ಕ್ಯಾಂಡಿಡೇಟ್ ನಾವು ಅಲ್ಲೇ ಕೀಲಿ ಹಾಕೊಡ್ರ. ಮತ್ತೆ ಯಾವ್ರ ಬಂದು ಹೆಂಗಿದ್ನು ಮತ್ ನನ್ ತಲಿ ಬಹು ಅಂತಂದ್ರ ನಂಗೆ ಹಿಮಾಲ ಸಿಗಲ್ಲ ಇಲ್ಲಿ.
ಸತೀಶ್ ಅಣ್ಣ, ಏನ ಗೊತ್ತ ಹಿಂಗ್ಯಾಕ್ ಕೂತಿರ್ಲ? ಏನ್ ಆಗ್ಯದ? ಯಾರ ಏನ್ ಅಂದಾರ ನಿಮಗ? ಹ
ಏನ್ ಹೇಳ್ತೇವ ನಾನೇ ಮಲ್ಲ ಚೌಕರ್ ಬಲ್ಲಿ ಹೋಗಿದ್ದೆವು, ಬಾಳ ಹೈರಾಣ ಬಿದ್ದದ, ಹೊಡೆದ ಹಚ್ಚಿ ಕೊಟ್ಟದ ಅಣ್ಣ ಪರಗ.
ಯಾರು ನಿಮ್ಗೆ ಎರಡು ಮಂದಿ ಹೊಡ್ದಾರ?
ವಿಮಲ್ ತರ್ಲಿಕ್ ಹೋಗಿದ್ದೇವು, ಅದ್ರಲಿಂದ ಹುಡ್ಕೊಂಡ್ ಬಂದಿದ್ದೇವ ಅಣ್ಣ. ಬಾಳ ಹೈರಾಣ.
ಅದಕ್ಕೆ ನಿಮಗೆ ಹೇಳಿನಿ, ಹಿಮಾಲ್ ತಿನ್ನೋದ್ ಬಿಡ್ರು, ಹಿಮಾಲ್ ತಿನ್ನೋದ್ ಬಿಡ್ರಿ. ನಾವೇನ್ ಏನ್ ಚಟ ಮಾಡ್ತೀವಿ ನೋಡ್ರಿ.
ಏನ್ ಮಾಡೋದಣ್ಣ, ಬಾಳ
ಹೇ, ಹಿಮಾಲ್ದೆಲ್ಲ ತಿನ್ನೋರದ ನನ್ ಟವೆಲೆಲ್ಲ ಮುಟ್ಟಕೋಬ್ರಿ. ಅದಕ್ಕೆ ಹೇಳಿನಿ, ನೀವ್ ನಮ್ ದೋಸ್ತರು ಇದ್ದೀರಿ. ಹಿಮಾಲ್ ನಾ ನಿಮ್ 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 ಸವಾಸ ಎದಕ್ ಬಿಟ್ಟಿನಿ?
ಇಲ್ಲ ಅಣ್ಣ, ಅಣ್ಣ ಅಣ್ಣ ನಾ ಹೆಂಗ್ ಹೇಳಿ, ನಾ ಹೆಂಗ್ ಊಟ ಮಾಡ್ಲಿ
ಹ್ಮ್, ಹ್ಯಾಂಗ ಹೇಳ್ತಿ? ಇಲ್ರು, ಹೇಲಾದ ಅದಕ್ಕೂ ಅಡ್ಯಾಕ್ಟ್ ಮಾಡ್ಕೊಂಡ್ ಬಿಟ್ರಿ ಹಿಮಾಲ್ಕ. ಹೆಂಗ್ರು ಹಿಮಾಲ್ ತಿನ್ನೋದ್ ಬಿಟ್ಟಿದ್ರ ಅಂತ ಚಲೋ ಆತಿತ್ತಲ್ಲ ಇಟ್ಟತನ. ನಾ ಹೆಂಗಿದ್ದೀನಿ? ನಾ ಅದಕ್ಕೆ ನಿಮ್ ದೋಸ್ತಾನ ದೋಸ್ತಾನ ಮಾಡಿಲ್ಲ, ಅದಕ್ಕೆ ನಿಮ್ ಸವಾಸ ಮಾಡಿಲ್ಲ. ನಿನಗ್ ಹೊಡೆದಾರ ಅಂದ್ರ ನಮಗ್ ಹೊಡೆದಂಗ.
ಅಣ್ಣ? ಅಣ್ಣ ನೀ ಎಲ್ಲೋ ಹೋಗಿ ಕೂತಿದಣ್ಣ, ನೀನು ಬಾಳ ಮಾಡಿ ನನಗ ಒಂದ್ ವಿಮಲ್ ಸಿಗುತ್ತಣ್ಣ, ನಾನು ಒಂದ್ ವಿಮಲ್ ಸಿಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಗಪ್ ಗಪ್ ಗಪ್. ಆ ಮಲ್ಲಪ್ಪ ಸಾವ್ ಆ ಮಲ್ಲಪ್ಪ ಸಾವ್ಕಾರ ಹೊಡ್ದಂಗ ಇಸ್ಗುಟ್ಟದಲ್ಲ. ನಿಮ್ ರಿವೆಂಜ್ ಹೊಳ ತೋತೀನಿ. ನಾ ಮಲ್ಲಪ್ಪ ಸಾವ್ಕಾರ ಬಲ್ಯಾಕ್ ನಡ್ರಿ ಈಗ ಇಮಿಡಿಯೇಟ್ಲಿ ಹೋಗಮ್ರಿ. ಯಾವ ಮಗ ಏನ್ ಮಾಡ್ತಾನ ನಾ ನೋಡ್ತೀನಿ. ಎಷ್ಟ್ ಮಂದಿರ ಅವನ ಬಲಿ?
ಒಂದ್ ಹತ್ತು ಮಂದಿ ಅಣ್ಣ.
ಇಪ್ಪ ಹತ್ತು ಮಂದಿರ
ಹ್ಞೂ ಅಣ್ಣ.
ಇರ್ಲಿಲ್ಲ, ಆಗಿದ್ದಲ್ಲಿ ಹೋಗಿದ್ದಲ್ಲಿ ಬರ್ರಿ ಬರ್ರಿ. ಕಾಲ್ ಮ್ಯಾಗ ಅದು ಬೀಳಿ, ಇದ್ರ ಮ್ಯಾಗ ಇದ್ರ ಮೇಲೆ, ಭೂಮಿ ಆಕಾಶ ಅಲ್ಲಿ, ಆಕಾಶ ಭೂಮಿ ಅಲ್ಲಿ, ಏನಾದ್ರೂ ಬಿಡಂಗಿಲ್ಲ. ಬರ್ರಿ ನಡ್ರಿ ನಡ್ರಿ. ನಾ ಇರತನ ಅಂಜಕ್ ಹೋಗ್ಬೇಡ್ರಿ ನೀವು, ಬರ್ರಿ.
ನಡಿಯೋ.
ಏ ಒಳಗೆ ಹೆಜ್ಜೆ ಇಡ್ಬೇಡ, ನಿಮ್ಮನ್ನ ರೂಮ್ ಐತಿದೋ. ಏನಂದ್ರ ಹೊರಗೆ ನಿಮ್ಮದು ಇದ್ರ ನಮ್ಮ ಅಡ್ಡಾಕ್ ಬಂದ್ರ ಕೊಯ್ ಅಂದ್ರ ಕ್ವಾಡ್ಡಿನೇ.
ಸಾವ್ಕಾರ ಎಟ್ಟದ ನಿನ್ ತಿಂಡಿ? ನಮ್ಮ ಹುಡುಗರಿಗೆ ಹೊಡಿದ ಅಂತ ನಾ ಒಳಗ್ ಬರ್ಲಾರ್ದ ಬಿಡಲ್ಲ, ಒಳಗೆ ತೊಗ್ತೀನಿ.
ಒಳಗ್ ಬಂದಿ ನಮ್ ಬಾಹುಬಲಿ ಕಾಸ್ತೀನಿ ತಡಿ, ನಿನ್ ತಿಂಡಿನ ಬರ್ತಾನೆ ಯಾಕಿದು?
ಪಿಲ್ಲು, ನಿಮ್ ಮಲ್ಲಪ್ಪ ಸಾವ್ಕಾರ ಹೆಸರು.
ಅರೇ ನಮ್ಮ ಅಡ್ಡಕ್ಕೆ ಬಂದು ನಮ್ ಬಾಹುಬಲಿ ಕೈ ಹಾಕ್ಲತ್ತ ನಿನ್ನ ತಿಂಡಿ ಆಗ್ತಿದ್ರ ಬರಲೇ ಹೊಕ್ಕವಿದೆ.
ನಿಮ್ ಬಾಹುಬಲಿ ಮೇಲೆ ಅಷ್ಟೇ ಅಲ್ಲ, ನಿಮ್ ಮ್ಯಾಲ ಕೈ ಮಾಡ್ತೀನಿ.
ಏ ಸಾಕ್ ಬಿಡು, ಸಣ್ಣ ಪಾರಿಗೆ ನೋಡಿದ್ದೆ ಮಲ್ಲಪ್ಪ ಸಾವ್ಕಾರ ಗೆದ್ದಾನ. ಏ ಏ ಬಿಡು. ಏ
ಮಲ್ಲಪ್ಪ ಸೊಪ್ಪು ಕರೆ ಗಪ್ಪಾಗ್ಯಾನ ಬಾ, ಮಾತಾಡಿ ಬಗೆಹರಿಸ್ಕೊಳಮೆ. ಸಣ್ಣ ತುಕ್ಕಳ ಮೇಲೆ ಹೊಡ್ಯಾಕತ್ತಾರ.
ಯಪ್ಪ ಸಾಕು ಅಣ್ಣ ಸಾಕು, ಹೊಟ್ಟಿ ತುಂಬ್ಯಾದ ನಮ್ಗೀಗ.
ಹಾ ಸಾಕು, ಇನ್ನ ಏನ್ ಬೇಕು? ಏ, ಇನ್ನ ಐತಿ ಸಾಕು. ಇನ್ನ ಬ್ಲಾಕ್ ಮೇಲ್ ಮೇಲೆ ಮಾಡ್ತೀರಿ ಹಾ? ಎಲ್ಲ ಬಿಡ್ತೀರಿ? ಏ, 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 ಆಗಲಿಂದ ಓದ್ಕೊಂಡ್ ನಾವ್ ಬರ್ನ ಎಷ್ಟ್ ಪೌರುಷ ಬಂದವು ಇವನಿಗೆ. ಯಾಕೋ ಹೊಡಿಬೇಡ ಅಂತ ಕೇಳಲ್ಲ. ಎಲ್ಲಾ ಕಡೆ ನ್ಯಾಯ ಬಗಿಲೇನೆ ಹರಿಸ್ಬೇಕು. ಎಲ್ಲಾರಿಗೂ ಹೇಳಲ್ಲ. ಏ ಹೇಳ್ರ, ಕುರ್ಚಿ ತೋರ ನಮ್ಗೊಂದ್ ಹೇಳು, ಮಾತಾಡ ಬಗ್ಗೆ ಹರಿಸೋಣ್ರಿ.
I was built to last with the webs I'm weaving. I could change the past with all I'm achieving. Got my foot on gas, never stop competing. If you break like glass, then this life's gonna
ತಪ್ಪು ಮಾಡ್ತಾರ. ನೀವು ಬ್ಲ್ಯಾಕ್ ಮೇಲ್ ಮಾಡಿ ಮಾಡ್ಬಾರ್ದು. ಇರೋದೇ ಐದ್ ರೂಪಾಯಿ ಒಂದ್ ಸಿಗದ ಹಿಮಾಲ. ಆ ಹಿಮಾಲಯ ಬಿಟ್ಟು ಬಿಡ್ರು, ಎಲ್ಲಾರು ಚಂದ ಇರ್ರಿ, ಚಂದ
ಆಯ್ತು.
ಆಯ್ತರ.
ಊಟ ಮಾಡ್ರಿ, ದುಡೀರಿ.
ಹಾ ರೀ.
ಈಗೆಲ್ಲ ಚುಕ್ಕಳು ಏನ್ ಮಾಡಾಕತ್ತಾವ? ಹಿಮಾಲ ಸಲಿಂದ ದುಡ್ಯಾಕತ್ತಂಗ ಆಲಾಗತ್ತಾವ.
ಹ್ಞೂ ರೀ.
ಅಕ್ಕ ಚಟ ಹಾಕ್ಬಿಟ್ರಿ. ಸಣ್ಣ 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 ಚುಕ್ಕಳಿಗೆಲ್ಲ ಚಟ ಅಡ್ಯಾಕ್ಟ್ ಮಾಡ್ಬಿಟ್ರಿ. ಏನು ಚಂದ ಉಣಸ್ರಿ, ಚಂದ ನೀವು ಚಂದ ಏನ್ರ ಒಂದ್ ಅನ್ನ ಬಿಸ್ನೆಸ್ ಮಾಡ್ರಿ. ಹಿಮಾಲ ಇಟ್ಕೊಂಡ್ ಎಷ್ಟಂತ ಡೀಲ್ ಮಾಡ್ತೀರಿ, ಎಷ್ಟಂತ ರೊಕ್ಕ ಗಳಿಸ್ತೀರಿ?
ಯಾಕಾಯ್ತು?
ಏನು ಹೊರಗಿನ ದೇಶದ್ನು ನಿಮ್ದೇ ಬ್ರ್ಯಾಂಡ್ ಹಿಮಾಲ ಸುಟ್ಟಿರತ್ತ, ಏನಾದಿಲ್ಲ. ಶಾರುಖ್ ಖಾನ್ಗೂ ನೀವೇ ಅಡ್ವರ್ಟೈಸ್ ಮಾಡಕ್ ಕೊಟ್ಟಿರತ್ತ, ಅಜಯ್ ದೇವಗನ್ಗೂ ನೀವೇ ಅಡ್ವರ್ಟೈಸ್ ಮಾಡಕ್ ಕೊಟ್ಟಿರತ್ತ.
ಬಾಯಲ್ಲಿ ಕಣ ಕಣ ಕೇಸರಿ.
ಏನ್ ಕಣ ಕಣಕ್ಕೆ ಹೆಸರು ಎಲ್ಲಾ ಕಡೆ ಟ್ರೋಲ್ ಹಾಕುತ್ತದ್ರು. ಶಾರುಖ್ ಖಾನ, ಅಜಯ್ ದೇವಗನ್ ಈ ಸದ ಪಿಕ್ಚರ್ಗಳು ಅಷ್ಟು ಫ್ಲಾಪ್ ಆಗ್ತಾವ ಅಡ್ವರ್ಟೈಸ್ಮೆಂಟ್ ದಿಂದ.
ನನಗ್ ಸಂಡಸ್ ಮಾಡಿಸ್ಕೊಟ್ಟಿಲ್ಲ. ಓ
ಏ ಸಾಕು, ಇನ್ ಮುಂದ್ರೆ ನ್ಯಾಚುರಲ್ ತಿನ್ನು, ನ್ಯಾಚುರಲ್ ಆಗಿ ಹೇಳು. ಹಿಮಾಲ್ ತಿನ್ಕಿ ಹೇಳಕ್ ಹೋಗ್ಬೇಡ್ರ.
ಬರ ಬರ ಹೇಳಿದ್ರೆ ಸಾಕ, ಮ್ಯಾಪ್ನೆಲ್ಲ ತಿನ್ನ ಏನತ್ತಾರ ಸಾಕಾರ.
ನ್ಯಾಚುರಲ್ ನ್ಯಾಚುರಲ್ ಆಗಿ ತಿಂದು ನ್ಯಾಚುರಲ್ ಆಗಿ ಹೇಳ್ಬೇಕು ತಮ್ಮ. ನೀವೇನು ಅಡ್ಯಾಕ್ಟ್ ಆಗಿಬಿಟ್ಟಿರ ಅದಕ್ಕ. ಹಿಮಾಲ್ ತಿಂದ್ರ ನಿಮಗ್ ಹೇಲ್ ಬರಂಗಿಲ್ಲ. ಇದು ಅಂತೂ ನಿಮ್ ಪ್ರಾಬ್ಲಮ್ ಏನ, ಕಂಡಪಟ್ಟಿ ಪ್ರಾಬ್ಲಮ್. ಫಸ್ಟ್ ಹಿಮಾಲ್ ತಿನ್ನೋದ್ ಬಿಡು.
ನಾ ಕರ್ಕೊಂಡ್ ಬಂದಿನಿ, ನಾವು ಕರ್ಕೊಂಡ್ ಬಂದರು ನಿನಗ.
ಯಾವ ನೀನೇ ಕರ್ಕೊಂಡ್ ಬಂದಿ. ನಾ ಯಾರಿಗ ಅವ್ರ ಪರವಾಗಾದ್ರೂ ಮಾತಾಡಕತ್ತಿಲ್ಲ, ನಿಮ್ ಪರವಾಗಾದ್ರೂ ಮಾತಾಡಕತ್ತಿಲ್ಲ. ಹೇಳಾಕತ್ತಿನ, ಹಿಮಾಲ್ ತಿನ್ನೋದ್ ಬಿಡ್ರಿ. ನಾ ಏನ್ ಸೌಕಾರ ಅಲ್ಲ, ನಾ ದೌಂತಿ ಮಾಡ್ತೀನಿ. ನೀವು ಡೀಲ್ ಗೀಲ್ ಮಾಡಿ ರೊಕ್ಕ ಗಳಿಸಿರ್ಬೇಕು, ಆದ್ರ ಮರ್ಯಾದೆ ಗಳಿಸ್ರಿ.
ಯಾಕಂದ್ರೆ ಹೊರಗೆ ಯಾರಿಗೆ ಹೇಳ್ಬೇಡ್ರಿ ಸಾಕಾರ, ನಮ್ ಇದಾರ ಅಂದ್ರಿ.
ಯಾರಿಗ ಹೇಳಂಗಿಲ್ಲ, ನಾ ಯಾರಿಗ ಹೇಳಂಗಿಲ್ಲ.
ಯಾಕೆ ಯಾಕೆ ಯಾಕೆ
ನೀವು ಸಣ್ಣ ತುಕ್ಕಳಿಗೆ ಇಟ್ಕೊಂಡು ಡೀಲ್ ಮಾಡೋದ್ ಬಿಡ್ರಿ. ಸಣ್ಣ ಸಣ್ಣ ತುಕ್ಕಳಿಗೆ ಹಿಮಾಲ್ ತಿನ್ಸಕ್ಕೆ ಹೋಗ್ಬೇಡ್ರಿ.
ಯಾಕೆ
ನೀವು ಅಡ ನಿಮ್ ನಿಮ್ ದೋಸ್ತರೆಲ್ಲ ನೀವೆಲ್ಲ ಒಯ್ದು ಕಿಸಿಂದ ಹಿಮಾಲ್ ಎಲ್ಲಾ ತಿನ್ಸಕ್ ಕಲ್ಸಿದ್ರೆ ಹೆಂಗ?
ಯಾಕೆ?
ಇಷ್ಟೆಲ್ಲ ಹೇಳದ್ಬೇಕು. ನೀವು ಈ ಸದ್ ಹಿಮಾಲ್ ತಿನ್ನೋದ್ ಬಿಡ್ತಿರಲ್ಲ?
ಹಾ, ಬರ್ತೇವ್ರಿ.
ಎಲ್ಲಾರು ಶಬ್ದ ಮಾಡ್ರಿ, ಹಿಮಾಲ್ ತಿನ್ನಲ್ಲತ್ತೆ ಎಲ್ಲಾರು.
ನಾನು ತಿಂತೀನಿ, ನಾ ತಿನ್ನಲ್ಲ.
ನಾವ್ ತಿನ್ನಲ್ಲ, ಯಾರು ತಿನ್ನಾಕನು ಹೋಗ್ಬೇಡ್ರಿ. ಹಾ, ಇದ್ರ ನಾವ್ ಅಷ್ಟು ಮಂದಿ ಎಲ್ಲಾ ತಿಳ್ಕೊಂಡಿದ್ದೇವು.
ಈಗ ಹಾ,
ಎಲ್ಲ ನೋಡಕತ್ತಾರಲ್ಲ ಅಭಿಮಾನಿಗಳೆಲ್ಲ, ಅಭಿಮಾನಿಗಳು ದೇವ್ರಿಗೆಲ್ಲ ಹೇಳ್ರಿ, ಒಂದ್ ಚಲೋ ಮೆಸೇಜ್ ಹೇಳ್ರಿ ಅವ್ರಿಗೆ.
ಅಭಿಮಾನಿಗಳ ದೇವ್ರೆ. ಈಗ ನೋಡ್ರಿ, ಸಣ್ಣ ಸಣ್ಣ ಚಿಕ್ಕ ಸುದೇಕ ವಿಮಾನ ತಿನ್ನಕತ್ತಾರ, ದೊಡ್ಡವರೆಲ್ಲ ಬುದ್ಧಿ ಹೇಳ್ರಿ. ಅದಕ್ಕೆ ಈ video ಮಾಡಿದೇವ್ರಿ ನೋಡ್ರಿ. ದಯವಿಟ್ಟು ಇದು ಮಾಡ್ರಪ್ಪ ಅಭಿಮಾನಿಗಳ ದೇವ್ರಿಗೆ.
ಎಲ್ಲಾರು ವಿಮಾನ ತಿನ್ನೋದ್ ಬಿಡ್ರಿ, ವಿಮಾನದಿಂದ ದೂರ ಇರ್ರಿ, ಚಟಗಳಿಂದ ದೂರ ಇರ್ರಿ.
ಹಾಗಿದ್ರೆ
ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ನಾವ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗೆಲ್ಲ ಫಾಲೋ ಮಾಡ್ರಿ. ನಿಮ್ ಸಪೋರ್ಟ್ ದಿಂದ ನಾವ್ ಬೆಳಿತೀವಿ. ನೀವು ಸಪೋರ್ಟ್ ಮಾಡ್ಲಿಕ್ಕಂದ್ರ ನಾವ್ ನೆಲ ಪಾಲಾಗ್ತೀವಿ. ಸಪೋರ್ಟ್ ಮಾಡ್ರಿ. ಹೀಗೆ ನಮ್ಗೆ ಬೆಳೆಸ್ಕೊತಾರೆ.
ಮಾಡ್ರಿ, ಶೇರ್ ಮಾಡ್ರಿ.
ಶೇರ್ ಮಾಡಿ. ಇದು ಯಾವ್ದು ಚಾನಲ್ ಅಂತ ತಿಳ್ಕೊಂಡರಿ?
ಸತಿ.